ಹೈಕಮಾಂಡ್ ಒಂದು ಕಡೆ ಸರ್ಕಸ್ ಮಾಡ್ತಾ ಇದೆ. ದೆಹಲಿಯಲ್ಲಿ ನಡೆಯುವಂತಹ ಮಹತ್ವದ ಸಭೆಗೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಯಾವಾಗ ಕರೀತಾರೆ ಇವರಿಬ್ಬರನ್ನು ಅಂತ, dk shivakumar ಅವ್ರನ್ನ ಮತ್ತು ಸಿದ್ದರಾಮಯ್ಯ ಅವ್ರನ್ನ ಯಾವತ್ತಿಗೆ ದೆಹಲಿಗೆ ಕರೀತಾರೆ, ಕರೆದ್ಮೇಲೆ ಹೇಗೆ ಸಮಾಧಾನ ಮಾಡ್ತಾರೆ, ಆ ಒಂದು ವಿಚಾರಕ್ಕೆ ಕ್ಷಣಗಣನೆ ಶುರುವಾಗಿದೆ ಇದೀಗ. ಅವರೇನಾದರೂ ಸಿದ್ದರಾಮಯ್ಯನವರೇ ಮುಂದುವರಿರಿ ಅಂತ ಹೇಳ್ತಾರಾ, ಇಲ್ಲ ಡಿ ಕೆ she ಅವರಿಗೆ ಒಂದು ಚಾನ್ಸನ್ನು ಆಫರ್ ಮಾಡ್ತಾರಾ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಇಲ್ಲ ಸ್ಟೇಟಸ್ ಕೋ ಸದ್ಯಕ್ಕಿದು ಹೀಗೆ ಮುಂದುವರ್ಕೊಂಡು ಹೋಗಲಿ, ಆ ರಾಜ್ಯ ಚುನಾವಣೆ ಇದೆ, ಈ ರಾಜ್ಯ ಚುನಾವಣೆ ಇದೆ, ತಮಿಳ್ನಾಡ್ದು ಹಾಗಾಗುತ್ತೆ, ವೆಸ್ಟ್ ಬೆಂಗಾಲ್ದು ಹೀಗಾಗುತ್ತೆ, ಅಲ್ಲಿವರೆಗೂ ಕಿತ್ತಾಡ್ಕೊಳ್ಳೋದು ಬೇಡ, ಬೇರೆ ಥರ ಮೆಸೇಜ್ ಹೋಗ್ಬಿಡುತ್ತೆ, ಇದ್ದೇ ಇರುತ್ತಲ್ಲ ಈ ಥರದ್ದೆಲ್ಲ ಮಾಮೂಲಿ, ಆ ಥರದ್ದು ಹೇಳಿ ಕಳಿಸ್ತಾರಾ ಅಥವಾ ಏನಾದರೂ ಒಂದು ಡಿಸಿಷನ್ಗೆ ಬರ್ತಾರಾ ಗೊತ್ತಿಲ್ಲ. ಇವತ್ತು ಸಾಯಂಕಾಲದ ವೇಳೆಗೆ ಒಂದು ಹೈ ವೋಲ್ಟೇಜ್ ಮೀಟಿಂಗ್ ಆಗಬಹುದು. ಮುಖ್ಯಮಂತ್ರಿ ಕುರ್ಚಿ ಕಿತ್ತಾಟಕ್ಕೆ ಬ್ರೇಕ್ ಹಾಕಲೇಬೇಕು ಅಂತ ಹೈಕಮಾಂಡ್ ಒಂದು ಕಡೆ ಎಂಟ್ರಿ ಆಗ್ತಾ ಇದೆ. ಎ ಐ ಸಿ ಸಿ ಅಧ್ಯಕ್ಷ mallikarjun kharge ದೆಹಲಿಗೆ ವಾಪಸ್ ಆಗ್ತಾ ಇದ್ದಂತೆಯೇ ಮಹತ್ವದ ಸಭೆ ಇದೆ. ಖರ್ಗೆ ಅವರು ಒಂದು ಮೂರು ದಿನಗಳ ಕಾಲ ಇಲ್ಲಿದ್ದರು. ಸರಿ, rahul gandhi ಸಿಗ್ತೀವಿ ಅಂದರು, ಆಗ ದೆಹಲಿಗೆ ಹೋಗಿದ್ರು. ಆ ನಂತರದಲ್ಲಿ ದೆಹಲಿಗೆ ಹೋಗಿ ಮತ್ತೆ ಇದೀಗ ವಾಪಸ್ಸಾಗಿದ್ದಾರೆ. ಈಗ ಇದೇ ಖರ್ಗೆ ಅವರು ಮತ್ತೆ ದೆಹಲಿಗೆ ಹೋಗ್ತಾರಲ್ಲ, ಆಗ ಆ ಒಂದು ಟೈಮ್ ಫಿಕ್ಸ್ ಆಗುತ್ತೆ ಅಂತ ರಾಜ್ಯ ನಾಯಕತ್ವ ಗೊಂದಲಕ್ಕೆ ಬ್ರೇಕ್ ಹಾಕುವ ಬಗ್ಗೆ ಚರ್ಚೆ ಒಂದು ಕಡೆ ಆಗ್ತಾ ಇದೆ. ಮೊದಲು mallikarjun kharge, ವೇಣುಗೋಪಾಲ್, ಸುರ್ಜೇವಾಲಾ ಸಭೆ ನಡೆಸ್ತಾರೆ. ಈ ಸಭೆಯಿಂದ ಏನು ಔಟ್ಕಮ್ ಬರುತ್ತೋ, ಏನು ಫಲಿತಾಂಶ ಬರುತ್ತೋ ಆ ವಿಚಾರ ಇಟ್ಕೊಂಡು ಸೋನಿಯಾ ಗಾಂಧಿ, rahul gandhi ಅವರೊಂದಿಗೆ ಸಭೆ ಮಾಡ್ತಾರೆ. ಗದ್ದುಗೆ ಗುದ್ದಾಟಕ್ಕೆ ತೆರೆ ಎಳಿಬೇಕು ಅಂತ ಹೇಳಿ ಒಂದು ಮಹತ್ವದ ತೀರ್ಮಾನಕ್ಕೆ ಬರಬಹುದು ಇವರು. ಈ ಗುದ್ದಾಟಕ್ಕೆ ಒಂದು ಫುಲ್ ಸ್ಟಾಪ್ ಇಡಲೇಬೇಕಲ್ಲ, ತೀರ್ಮಾನ ಹೀಗಾದರೆ ಸರಿಯಾಗಿರುತ್ತೆ ಅಂತ ಒಂದು ತೀರ್ಮಾನಕ್ಕೆ ಬರಬಹುದು. ಆಮೇಲೆ C M D C M ಇಬ್ಬರಿಗೂ ಕೂಡ ವರಿಷ್ಠರು ಬಲವು ಕೊಡಬಹುದು. ಈ ಥರ ತೀರ್ಮಾನ ಮಾಡಿದ್ದೀವಿ, ಈ ಥರ ಪ್ರಕಾರ ನಡ್ಕೊಂಡು ಹೋಗಿ ಅಂತೇಳಿ ಇಬ್ಬರಿಗೂ ಹೇಳಬಹುದಾಗತ್ತೆ. ಕಾಂಗ್ರೆಸ್ ಹೈಕಮಾಂಡ್ಗೆ ಬಹಳ ಹಳೆ ಹಿಸ್ಟ್ರಿ ಇದೆ. ಹಿಸ್ಟ್ರಿನಲ್ಲಿ ಕೆಲ ಡಿಸಿಷನ್ಗಳ ವಿಚಾರಕ್ಕೆ ಪ್ರಖ್ಯಾತಿನೂ ಸಿಕ್ಕಿದೆ, ಅದಕ್ಕೆ ಕೆಲ ಡಿಸಿಷನ್ಗಳ ವಿಚಾರಕ್ಕೆ ಕುಖ್ಯಾತಿನೂ ಸಿಕ್ಕಿದೆ. ಕೆಲ ಸಿ ಎಂಗಳನ್ನು ಏರ್ಪೋರ್ಟಲ್ಲಿ ಒಂದೊಂದು ಚೀಟಿ ಕೊಟ್ಟುಬಿಟ್ಟು ಇಳಿಸ್ಬಿಟ್ರು ಇವರು, ಹೈಕಮಾಂಡ್ಗಿಂತ ದೊಡ್ಡವರು ಯಾರೂ ಇಲ್ಲ ಪಾರ್ಟಿಯಲ್ಲಿ ಅನ್ನೋ ಮೆಸೇಜನ್ನು ಕೂಡ ಅವರು ಕೊಟ್ಟಿದ್ದಾರೆ. ಅದು ಆನಂತರದಲ್ಲಿ ಜಾತಿ ವಿಚಾರಕ್ಕೂ ಬಂತು, ಇಂಥ ಸಮುದಾಯದವ್ರನ್ನ ಇವರು ಇಳಿಸ್ಬಿಟ್ರು, ನಮ್ಮ ಇಡೀ ಸಮುದಾಯ ಯಾರು ಇವರಿಗೆ ಮುಂದಿನ ದಿನಗಳಲ್ಲಿ ಓಟ್ ಹಾಕಬಾರ್ದು ಅಂಥೇಳಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ನಡೀತದೆ ಎಲ್ಲವೂ ಕೂಡ. ಈಗ ಈಗ ಹೈಕಮಾಂಡ್ಗೆ ಸಡ್ಡು ಹೊಡೆಯುವ ಸ್ಥಿತಿಗತಿಗಳಲ್ಲಿ ಕೆಲವು ರಾಜ್ಯಗಳು ಇವತ್ತಿಗೂ ಇವೆ. ಕಾರಣ ಹೈಕಮಾಂಡ್ಗೂ ಕೂಡ ಅವಲಂಬನೆ ಇದೆಯಲ್ಲ, ಉಳಿದಿರೋ ಕೆಲವೇ ಕೆಲವು ರಾಜ್ಯಗಳು ಅಧಿಕಾರದಲ್ಲಿರತಕ್ಕಂಥದ್ದು. ಸೊ ಹಾಗಾಗಿ ಅವರೀಗ ರಾಜ್ಯಗಳ ಮಾತು ಕೇಳಬೇಕಾ, ಇಲ್ಲ ಈಗಲೂ ನಾವು ಹಳೆ ಪರಂಪರೆ ರೀತಿಯಲ್ಲಿ ಮಾತಾಡ್ತೀವಿ ಅಂತ ಅವ್ರು ಹೊರಡ್ತಾರ ಗೊತ್ತಿಲ್ಲ. ಹಾಗಾಗಿ ಇಲ್ಲಿ ಸುರ್ಜೇವಾಲಾ, ವೇಣುಗೋಪಾಲ್, ಖರ್ಗೆ ಎಲ್ಲರೂ ಮಾತಾಡ್ತಾರಲ್ಲ, ಈ ಮಾತುಕತೆ ಆದ ಮೇಲೆ ಯಾವ ಫಲಶ್ರುತಿ ಇದರಿಂದ ಹೊರಹೊಮ್ಮುತ್ತೋ ಅದರ ಮೇಲೆ ಹೈಕಮಾಂಡ್ ತೀರ್ಮಾನ ಆಗಬಹುದು ಅಂತ ಹೇಳಿ. ಸೊ ಅಲ್ಲಿಗೆ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ಯಾವಾಗ ಫೋನ್ ಕಾಲ್ ಬರುತ್ತೆ, ಬನ್ನಿ ನೀವು ದೆಹಲಿಗೆ ಅಂತ ಯಾವಾಗ ಕಾಲ್ ಬರುತ್ತೆ ಅಂತ ಹೇಳಿ ಸಿ ಎಂ ಆಗಬಹುದು, ಡಿ ಸಿ ಎಂ ಆಗಬಹುದು, ಇಬ್ಬರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ.